ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಶಾಂತಿ ನಿನ್ನ ಕೈಯಿಂದ ಏನಾಗುತ್ತೋ ಅದನ್ನು ಮಾಡು ಅಂತ ಅಂದಾಗ, ಹಾಂ ಎಲ್ಲರೂ ಮಾಡ್ತಾ ಇದ್ದೀರಲ್ಲ, ನಾನು ಇನ್ನೇನು ಮಾಡಲಿ ಅಂತ ಹೇಳಿ ಶಾಂತಿ ಅಂತಾಳೆ. ಸರಿ ಆಯಿತು ಬಿಡು ಅಂತ ಹೇಳಿ ಈ ಕಡೆ ಶಾಂತಿನೂ ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ರವಿ, ನಾನು ಅಡುಗೆ ಎಲ್ಲ ವಹಿಸ್ಕೋಬೇಕು ಅನ್ಕೊತಾ ಇದ್ದೀನಿ ಅಂತ ಅಂದಾಗ, ಏನೋ ಅದೆಲ್ಲ ನಿನಗೇನು ಬೇಡ ಅಂತ ಹೇಳಿ ಅಂತ ಶಾಂತಿ ಅಂತಾಳೆ. ಏನಮ್ಮ ನಮ್ಮ ಕನಕ ನಾವು ವಹಿಸ್ಕೊಂಡಿಲ್ಲ ಅಂದರೆ ಹೆಂಗೆ, ಅಡುಗೆ ಎಲ್ಲ ಏನಿದೆಯೋ ಅದೆಲ್ಲ ನಾನು ವಹಿಸ್ಕೊತೀನಿ ಅಂದಾಗ, ಇಲ್ಲ ಬಿಲ್ಕುಲ್ ಬೇಡವೇ ಬೇಡ ಅಂತ ಹೇಳಿ ಈ ಕಡೆ ಶ್ರುತಿ ಅಂತಾಳೆ. ಶ್ರುತಿ ಅನ್ನೋ ಮಾತಿಗೆ ಶಾಂತಿ ತುಂಬಾ ಖುಷಿಯಾಗಿ ಹೋಗ್ತಾಳೆ. ಅದು ಅದಮ್ಮ, ನೀನು ಒಂದು ಸಲ ಮಾತಾಡಿದ್ರೆ ಪಕ್ಕದ ಮನೆಯವರು ಸಹ ಬಂದು ನಿನ್ನ ಮಾತನ್ನ ಅಲುಗಾಡ್ಸೋಕ್ಕಾಗಲ್ಲ, ನನ್ನ ಸೊಸೆ ಅಂದರೆ ಹಿಂಗಿರಬೇಕು ಅಂತ ಹೇಳಿ ಅಂತಾಳೆ. ಅದಕ್ಕೆ ಶ್ರುತಿ, ಇಲ್ಲ ಇಲ್ಲ ಊಟ ಎಲ್ಲ ಏನೂ ಬೇಡ, ಬೇರೆ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನಾನು, ನನ್ನ ಕಡೆಯಿಂದ ಇಪ್ಪತ್ತೈದು ಗ್ರಾಮು ಚಿನ್ನದ ಚೈನನ್ನು ಹಾಕ್ತಾಯಿದ್ದೀನಿ ಅಂತ ಹೇಳಿದ ತಕ್ಷಣವೇ ಎಲ್ಲರೂ ಮನೇಲಿ ಎಲ್ಲರೂ ಶಾಕ್ ಆಗೋಗ್ತಾರೆ. ಈ ಕಡೆ ಸೂರ್ಯ ಎದ್ಕೊಂಡು ಒಳ್ಳೆ ಜೋಕು ಅಂದಾಗ, ಇಲ್ಲ ಸೂರ್ಯ ಅವರೇ ಜೋಕಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಪ್ಪತ್ತೈದು ಗ್ರಾಮ್ ಚಿನ್ನ ನನ್ನ ಕಡೆಯಿಂದ ಹಾಕ್ತೀನಿ ಅಂದ ತಕ್ಷಣವೇ ಈ ಕಡೆ ರಂಗನಾಥ್, ಇನ್ನೇನು ಇಪ್ಪತ್ತೈದು ಗ್ರಾಮ್ ಚಿನ್ನ ಹಾಕ್ತಾ ಇದ್ದಾನಲ್ಲ, ಬೇರೆ ಏನು ಬೇಕು ಮನೋಜ, ನೀನೇನೋ ಮಾಡ್ತೀಯ ಅಂದಾಗ, ನಾನೇನು ಮಾಡಲಿ, ಅಲ್ಲಿ ಕುತ್ಕೊಂಡು ಬಲೂನ್ಗಳು ನೋಡ್ತಾ ಇರ್ತೀನಿ ಅಷ್ಟೇ ಅಂತಾರೆ. ಅದಕ್ಕೆ ಅದೇ ಬಲೂನ್ಗೆ ಸಾಸಿವೆ ಹಾಕ್ಕೊಂಡು ಆ ಚೆಂಡು ಆಡ್ಕೊಂಡಿರು ಅಂತೇಳಿ ಸೂರ್ಯ ಅಂತಾನೆ. ಅದಕ್ಕೆ ಈ ಕಡೆ ರಂಗನಾಥ್ ಎದ್ಕೊಂಡು ಸಾ ಏನು ಅದಕ್ಕೆ ಸಾಸಿವೆ ಬೇಡ, ಒಂದು ಸ್ವಲ್ಪ ಎಳ್ಳು ಹಾಕ್ಕೊಂಡು ಇನ್ನೂ ಪ ಬಾಲ್ ಆಡ್ತಾರೋ ಅಂತ ಹೇಳಿ ಅಂತಾರೆ. ಅದಕ್ಕೆ ಯಾಕೆ ಬೇಕು ಬಂದ್ಬಿಡಿ, ಹೊಟ್ಟೆ ಏನೇನು ಟಿಫನ್ ಮಾಡಿರ್ತಾರೋ ಅದನ್ನೆಲ್ಲ ಹೊಟ್ಟೆ ತುಂಬ ತಿನ್ಕೊಂಡಿರ್ತೀನಿ ಅಂತ ಹೇಳಿ ಈ ಕಡೆ ಮನೋಜ್ ಅಂತಾನೆ. ಅದಕ್ಕೆ ಲಾಯಕು ನೀನು ಅಂತೇಳಿ ಈ ಕಡೆ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಶಾಂತಿ, ನನ್ನ ಮಗನೆಲ್ಲ ಹಂಗೆಲ್ಲ ರೇಗಿಸ್ಬೇಡ್ರಿ ಸುಮ್ಮನಿರಿ ನೀವು ಅಂತೇಳಿ ಅಂತಾರೆ. ಸರಿ ಇನ್ನೇನಮ್ಮ ಆಯ್ತಲ್ಲಮ್ಮ ಮೀನಾ, ಇನ್ನೇನು ತಲೆ ಕೆಡಿಸ್ಕೊಂಬೇಡ, ಎಲ್ಲ ನಾವೇ ಮುಗೀತಲ್ವ, ಇನ್ನೇನಿದ್ರು ನಾವು ಮಾಡು ಮಾಡ್ತೀರಿ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಬೇರೆ ಏನಾದ್ರು ಸಹಾಯ ಬೇಕಂದರೆ ಸಂಕೋಚವಾಗಿ ನಮ್ಮ ಹತ್ರ ಕೇಳು ನೀನು ಅಂತೇಳಿ ಈ ಕಡೆ ರಂಗನಾಥ್ ಮೀನಾಗೆ ಅಂತಾರೆ. ಸರಿ ಮಾವ ಆಯಿತು ಅಂತೇಳಿ ಅಲ್ಲಿಂದ ಎರಡು ಹೊರಟೋಗ್ತಾರೆ. ಈ ಕಡೆ ಶಾಂತಿ ಒಬ್ಬಳೇ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಇನ್ನೇನು ನೀನೇನು ಕೊಡೋದಿಲ್ಲ ಅಂತಂದಲ್ಲ, ಬೇರೆ ಏನು ಬಗ್ಗೆ ಏನು ಯೋಚನೆ ಮಾಡ್ತಾ ಇದೆಯಾ, ಮುಖನೇ ಯಾಕೆ ಆ ಥರ ಇಟ್ಕೊಂಡಿದ್ಯಾ ಅಂದರೆ, ಹೌದು ನನ್ನ ಮುಖ ಇರೋದೇ ಈ ಥರ ಅಂತ ಅಂತಾರೆ. ಅದಕ್ಕೆ ನಾನು ನೋಡಿದಾಗ ನೋಡೋಕೆ ಬಂದಾಗ ಲೈಟ್ ಇರಲಿಲ್ಲ, ಇಲ್ಲಾಂದರೆ ನಿನ್ನ ಮುಖ ನೋಡಿಕೊಂಡು ತಿರುಗಿಸಿ ಹಂಗೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತಾ ಇದ್ದೆ ನೀನು ಮದುವೆ ಆಗ್ದಿರ ಅಂತೇಳಿ ರಂಗನಾಥ ರೇಗಿಸ್ತಾನೆ. ಸರಿ ಆಯಿತು ಅಂತೇಳಿ ಈ ಕಡೆ ಶಾಂತಿನೂ ಸಹ ಒಳಗಡೆ ಬೈಕೊತಾ ಇರ್ತಾಳೆ. ಈ ಕಡೆ ಶ್ರುತಿ ಕಿಚನಲ್ಲಿ ಒಬ್ಬಳೇ ಇರ್ತಾಳೆ. ರೋಹಿಣಿ ಬಂದು, ಶ್ರುತಿ ಅವರೇ ನಿಮ್ಮ ಹತ್ರ ಮಾತಾಡಬೇಕು ಅಂದಾಗ, ಮಾತಾಡಿ ರೋಹಿಣಿ ಅವರೇ ಏನಾಯಿತು ಅಂದಾಗ, ಅಲ್ಲ ನಾನು ಕಣ್ಣೀರು ಹಾಕ್ಕೊಂಡು ಬಂದು ನಿಮ್ಮ ಹತ್ರ ಒಂದು ಲಕ್ಷ ಕೇಳಿದೆ, ಆದರೆ ನೀವು ನನಗಾಗಲ್ಲ ಅಂದ್ಬಿಟ್ರೆ, ಈಗ ಕನಕ ಇಪ್ಪತ್ತೈದು ಗ್ರಾಮ್ ಚಿನ್ನ ಹಾಕ್ಬೇಕು ಅನ್ಕೊತಾ ಇದ್ದೀರಾ, ಹತ್ತತ್ರ ಏನಿಲ್ಲ ಅಂದರೂ ನಾಲ್ಕರಿಂದ ಐದು ಲಕ್ಷ ಆಗುತ್ತೆ ಇಪ್ಪತ್ತೈದು ಗ್ರಾಮ್ ಚಿನ್ನಗೆ, ನನಗೆ ಹೆಲ್ಪ್ ಮಾಡೋಕೆ ನಿಮ್ಮ ಕೈ ಬಂದಿಲ್ಲ, ಅವ್ರಿಗೆ ಮಾತ್ರ ಹೆಲ್ಪ್ ಮಾಡಿದ್ರಿ ಅಂದಾಗ, ರೋಹಿಣಿ ಅವರೇ ಅದು ನಾನು ಯಾಕೆ ನಿಮಗೆ ದುಡ್ಡು ಕೊಡಬೇಕು, ಇರೋ ಪ್ರಕಾರ ನೀವು ಅತ್ತೆ ದುಡ್ಡು ಕೇಳಿದ ತಕ್ಷಣ ನೀವು ಯಾಕೆ ಕೊಡೋಕೆ ಹೋದ್ರಿ, ನಿಮ್ಮ ಚಿನ್ನನ ಕೊಟ್ಟು ದುಡ್ಡು ಕೊಟ್ರಿ ಅಂದರೆ ನಿಮ್ಗೆ ಯಾರು ಹೇಳಿದ್ದು ಅಂದಾಗ, ಅಯ್ಯೋ ಅತ್ತೆಯವ್ರು ಒಪ್ಪಲಿಲ್ಲ ಅಂತ ಹೇಳಿ ರೋಹಿಣಿ ಅಂತಾಳೆ. ಅವ್ರು ಒಪ್ಪಿದ್ರೋ ಬಿಟ್ಟರು ಅದ್ರ ಬಗ್ಗೆ ನನಗೆ ಬೇಕಾಗಿಲ್ಲ, ಅದು ನಿಮ್ಮ ಜವಾಬ್ದಾರಿ, ನೀವು ಯಾಕೆ ಕೊಡಬೇಕು ದುಡ್ಡು, ನಾನು ಕೊಡೋದಿಲ್ಲ ಅಂತ ಹೇಳಿ ನೀವು ಅನ್ಬೇಕಿತ್ತು, ಫಸ್ಟ್ ಆಫ್ ಆಲು ಆ ಥರ ಪ್ರಾಬ್ಲಮ್ ಬಂದಾಗ ನಿಮ್ಮ ಗಂಡ ನಿಮ್ಗೆ ಸಹಾಯಕ್ಕೆ ನಿಂತ್ಕೊಬೇಕು, ಅವರು ದುಡ್ಡು ಕೊಡಬೇಕು. ನನ್ನನ್ನು ಕೇಳಿದ್ರೆ ನಾನೇ ಕೊಡಲಿ, ಅದು ನನ್ನ ಪ್ರಾಬ್ಲಮ್ ಅಲ್ಲ, ನಿಮ್ಮ ಪ್ರಾಬ್ಲಮ್ಮು, ನಿಮ್ಮ ಪ್ರಾಬ್ಲಮ್ ನಾನು ಯಾಕೆ ದುಡ್ಡು ಕೊಡಬೇಕು ಅಂತೇಳಿ ಅಂತಾರೆ. ಫಸ್ಟ್ ಆಫ್ ಆಲ್ ಕನಕವರು ತುಂಬ ಕಷ್ಟದಲ್ಲಿ ಬೆಳೆದಿರೋರು, ನನಗೆ ಮೀನವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ, ಅದೇ ರೆಸ್ಪೆಕ್ಟ್ಗೆ ನಾನು ಇಪ್ಪತ್ತೈದು ಗ್ರಾಮ್ ಚಿನ್ನನ ಅವ್ರು ಕೊಡಿಸ್ತಾ ಇರೋದು ಅಂತೇಳಿ ಅಂತಾರೆ. ಅದೇ ಹೌದು, ನನ್ನ ಮೇಲೆ ನಂಬಿಕೆ ಅಲ್ವಾ ನಿನಗೆ ಅಂದಾಗ ರೋಹಿಣಿ ಅವರೇ ಅದೇ ಬೇರೆ ಇದೇ ಬೇರೆ, ಎರಡಕ್ಕೂ ದಯವಿಟ್ಟು ಕಂಪೇರ್ ಮಾಡೋಕು. ಅದೇ ಟೈಮ್ಗೆ ಈ ಕಡೆ ಮೀನಾ ಬರ್ತಾಳೆ. ಮೀನಾ ಮರಿ ಏನು ಮಾಡ್ತಾ ಇದೆಯಾ ಅಂತಂದಾಗ ಹಿಂಗೆ ಕಾಫಿ ಮಾಡ್ತಾ ಇದ್ದೀನಿ ಅಂತಾರೆ. ಸರಿ ಆಯಿತು ನಡೀರಿ ಶಾಪಿಂಗ್ ಹೋಗೋಣ ಅಂದಾಗ, ಈಗಲೇ ಶಾಪಿಂಗ್ ಏನಕ್ಕೆ ಅಂದಾಗ ಇನ್ನೂ ಚಿನ್ನ ತೊಗೊಬೇಕು, ರೇಷ್ಮೆ ಸೀರೆಗಳು ತೊಗೊಬೇಕು, ತುಂಬಾ ಕೆಲಸ ಇದೆ ನಡೀರಿ ಅಂತಾರೆ. ರೋಹಿಣಿ ಅಂದರೆ ನೀವು ಬನ್ನಿ ಅಂತೇಳಿ ಶ್ರುತಿ ಕರೆದಾಗ ಇಲ್ಲ ಇಲ್ಲ ನಾನು ಬರಲ್ಲ ನೀವು ಹೊರಡಿ ಅಂತಾರೆ. ಸರಿ ಆಯಿತು ಒಳ್ಳೆಯದು ನಾನು ಹೊರಡ್ತೀನಿ ಅಂತ ಹೇಳಿ ಈ ಕಡೆ ಮೀನಾ ಮರಿ ನಡಿ ಹೋಗೋಣ ಶಾಪಿಂಗ್ ಮಾಡೋಣ ಮೊದಲು ಅಂತೇಳಿ ಅಲ್ಲಿಂದ ಇಬ್ಬರೂ ಸಹ ಮಾತಾಡಿಕೊಂಡು ಶಾಪಿಂಗ್ಗೆ ಹೊರಡ್ತಾರೆ. ಈ ಕಡೆ ರೋಹಿಣಿ ಒಬ್ಬಳೇ ಮನಸ್ಸಲ್ಲಿ ತುಂಬ ನೋವು ಪಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಇವರಿಬ್ಬರು ನಿದ್ದೆ ಮಾಡ್ತಿರ್ತಾರೆ, ಮನೋಜ್ ಮತ್ತು ರೋಹಿಣಿ. ಅಯ್ಯೋ ನೀನು ಸಾಯಿಸ್ಬಿಡ್ತೀನಿ, ನೀನು ಚುಚ್ಚುಬಿಡ್ತೀನಿ ಅಂತೇಳಿ ಕನ್ಸಲ್ಲಿ ಮಾತಾಡ್ಕೊಂಡು ಜೋರಾಗಿ ಕಿರ್ಚಾಡ್ತಾಳೆ. ಈ ಕಡೆ ಮನೋಜ್ ಎಬ್ರಿಸ್ಬಿಟ್ಟು ಏನು ರೋಹಿಣಿ ನೀನು ಈ ಥರ ಕಿರ್ಚಾಡ್ತಾ ಇದೆಯಾ, ಏನಾಯಿತು, ನಾನು ನಿದ್ದೆ ಮಾಡೋಕ್ಕೆ ಬಿಡಲ್ವಾ ನೀನು ಅಂದಾಗ, ಯಾಕೆ ಮನೋಜ್ ಏನಾಯಿತು ಅಂದಾಗ ನಿದ್ದೆ ಕಣ್ಣಲ್ಲಿ ಚುಚ್ಚುಬಿಡ್ತೀನಿ ಅಂತೇಳಿ ತುಂಬ ಕಿರ್ಚಾಡ್ತಾ ಇದೆಯಾ ಅಂತೇಳಿ ಅಂತಾರೆ. ಗೊತ್ತಿಲ್ಲ ಮನೋಜ್, ತುಂಬ ಡೀಪ್ ನಿದ್ದೆಲಿದ್ದೆ, ನಿದ್ದೆಯಲ್ಲಿ ಏನೋ ಮಾತಾಡ್ಬಿಟ್ಟಿದ್ದೀನಿ ಮನೋಜ್ ಬಿಡಿ ಅಂತ ಹೇಳಿ ಮತ್ತೆ ನಿದ್ದೆ ಮಾಡೋಕ್ಕೆ ಹೊರಡ್ತಾಳೆ. ಅದೇ ಟೈಮ್ಗೆ ಮನೆಯವರೆಲ್ಲ ಬಂದು ಡೋರ್ ತಟ್ತಾ ಇರ್ತಾರೆ. ನೋಡು ನಿನ್ನಿಂದ ಎಲ್ಲರೂ ಬಂದರು, ನಾನು ಹೇಳಿದ್ರೆ ನಂಬೋದೇ ಇಲ್ಲ ನೀನು, ಅಷ್ಟು ಜೋರಾಗಿ ಕಿರ್ಚಿದೆ ಅಂತಂದರೆ ಈಗ ಮನೆಯವ್ರಿಗೆ ಏನು ಹೇಳ್ತೀಯ ಬಾ ಅಂತ ಹೇಳಿ ಇಬ್ಬರೂ ಸಹ ಆಚೆ ಹೋಗ್ತಾರೆ. ಯಾಕೋ ಏನಾಯಿತು ಅಂತೇಳಿ ಅಂದಾಗ ರೋಹಿಣಿ ತುಂಬ ಜೋರಾಗಿ ಕಿರ್ಚ್ಕೊಂಡ್ಲು ಅಂತೇಳಿ ಅಂತಾರೆ. ಯಾಕೆ ರೋಹಿಣಿ ಏನಾಯ್ತಂದ್ರೆ ಗೊತ್ತಿಲ್ಲ ಮಾವ ನನಗೂ, ನಾನು ಗೊತ್ತೇ ಇಲ್ಲ, ನಾನು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ ಅಂದಾಗ ನೀನು ಅಲ್ದರೆ ಇನ್ಯಾರು ಕಿರ್ಚಿದ್ರು, ಎಲ್ರಿಗೂ ಕೇಳಿಸಿದೆ ಮತ್ತೆ ನೀನು ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಾ ಅಂತೇಳಿ ಅಂತಾರೆ. ಅದಕ್ಕೆ ಸೂರ್ಯ ಏನು ಇರೋ ಬರೋ ಸುಳ್ಳೆಲ್ಲ ಹೇಳಿದಾಳೆ ಅಂದ್ಬಿಟ್ಟು ಕೋಪಕ್ಕೆ ಒದ್ಬಿಟ್ಟ ರೋಹಿಣಿನ ಅಂದಾಗ ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ. ಸರಿ ಆಯಿತು, ಕಿರ್ಚಾಡ್ದಿರ ಮಲಗೋಕ್ಕಾಗೋದಿಲ್ವಾ, ಸುಮ್ಮನೆ ನಾವೆಲ್ಲ ನಿದ್ದೆ ಮಾಡೋಕ್ಕೆ ಬಿಡಬೇಕು, ನಮ್ಮನ್ನು ನಿಧಾನ ಮಾಡೋ ಥರ ಮಾಡ್ತಾಯಿದ್ದೀರ ನೀವುಗಳು ಅಂತೇಳಿ ಅಲ್ಲಿಂದ ಎಲ್ಲರೂ ಹೊರಟೋಗ್ತಾರೆ. ಈ ಕಡೆ ಮನೋಜನು ಸಹ ಬೈದ್ಬಿಟ್ಟು ರೋಹಿಣಿ ಮತ್ತೆ ಕಿರ್ಚಾಡಿದ್ರೆ ಸರಿ ಇರೋದಿಲ್ಲ, ಮ ಮಲ್ಕೋ ಅಂತ ಹೇಳಿ ಇಬ್ಬರು ಸಹ ನಿದ್ದೆ ಮಾಡಿಬಿಡ್ತಾರೆ. ಮನೋಜ ಮಲ್ಕೊಂಡ ಮೇಲೆ ರೋಹಿಣಿ ನಿಧಾನವಾಗಿ ಫೋನ್ ಎತ್ಕೊಂಡ್ಬಂದು ಈ ಕಡೆ ಹತ್ತು ಲಕ್ಷ ಕೇಳಿದ ರೌಡಿ ಏನಿದ್ದಾನೆ ಅವನಿಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ ದಿನಕರ್ನ್ಗೆ. ಅದೇ ಟೈಮಿಗೆ ಈ ಕಡೆ ರೋಹಿಣಿ ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದು, ನಾನು ನೆನ್ಸ್ಕೊತಾ ಇದೆಯಾ ಅಂತ ಅಂದಾಗ ನಿನ್ನನ್ನು ನಾನು ಯಾಕೆ ನೆನ್ಸ್ಕೊಂಡ್ಲಿ, ಮೊದಲು ನಾನು ಹೇಳೋದನ್ನ ಬಾಯಿ ಮುಚ್ಕೊಂಡು ಕೇಳು ಅಂತ ಹೇಳಿ ಅವಳು ಹೇಳ್ತಾಳೆ. ಏನು ಇದೇ ಟೈಮ್ಗೆ ಕಾಲ್ ಮಾಡಿದ್ದು ಅಂದಾಗ ನನ್ನ ಹತ್ರ ನೀನು ಕೊಡೋಕ್ಕೆ ದುಡ್ಡಿಲ್ಲ, ಆದರೆ ನನ್ನ ಹತ್ರ ಒಂದು ಒಳ್ಳೆಯ ಐಡಿಯಾ ಇದೆ ಅಂತಾಳೆ. ಅದಕ್ಕೆ ಸರಿ ಐಡಿಯಾ ಇಟ್ಕೊಂಡು ನಾನೇನು ಮಾಡಲಿ, ನನಗೆ ದುಡ್ಡು ಬೇಕು ಅಂದಾಗ ನಿನ್ನ ದುಡ್ಡು ಹೊಡೆಯೋಕ್ಕೆ ನಾನು ಐಡಿಯಾ ಹೇಳ್ತಾ ಇರೋದು, ಫಸ್ಟು ಬಾಯಿ ಮುಚ್ಕೊಂಡು ನಾನು ಹೇಳೋದನ್ನ ಕೇಳು ಸಾಯಿ ಅಂತ ಹೇಳಿಬಿಟ್ಟು ಅದಾದಮೇಲೆ ಹೇಳ್ತಾಳೆ, ನನ್ನ ಹತ್ರ ದುಡ್ಡಿಲ್ಲ, ಆದರೆ ಮನೆಯವರು ಮೀನಾ ತಂಗಿ ಮದುವೆಗೋಸ್ಕರ ಒಡವೆ ತೊಗೊಂಬರಕ್ಕೆ ಹೋಗ್ತಾ ಇದ್ದಾರೆ, ಅವ್ರು ಒಡವೆ ತಂದ ತಕ್ಷಣ ನನಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ಬಂದು ಅದನ್ನ ಕಳ್ತನ ಮಾಡ್ಕೊಂಡು ಹೋಗ್ಬಿಡು ಅಂತಾರೆ. ಅದಕ್ಕೆ ನಾನು ಬಂದು ಯಾಕೆ ಕಳ್ತನ ಮಾಡ್ಕೊಂಬರ್ಬೇಕು, ನೀನು ಆ ಮನೇಲಿ ಇದೆಯಲ್ಲ ನೀನೇ ತಂದು ಕೊಟ್ಬಿಡು ಅಂತಾರೆ. ಸೂರ್ಯಗೆ ಮೊದಲು ಏನಾದರೂ ಪ್ರಾಬ್ಲಮ್ ಆದರೆ ಫಸ್ಟು ಕಾಣಿಸೋದೆ ನಾನು, ನಾನು ಬಂದು ಯಾಕೆ ಸಿಕ್ಕಾಕೊಬೇಕು, ಆಚೆಗಡೆಯಿಂದ ಬಂದು ಕಳ್ತನ ಮಾಡಿದ್ರು ಅಂತಂದರೆ ನನ್ನ ಮೇಲೆ ಯಾವುದೇ ರೀತಿಯ ಡೌಟ್ ಬರಲ್ಲ ಅಂತಾಳೆ. ಅದಕ್ಕೆ ನಾ ನೀನು ಉಳಿಯೋಕ್ಕೋಸ್ಕರ ನಾನು ಸಿಕ್ಕಾಕ್ಸ್ತಾ ಇದ್ದೀಯ ನೀನು ಅಂಥೇಳಿ ಅಂತಾರೆ. ಆ ಥರ ಎಲ್ಲ ಏನಿಲ್ಲ, ನಿನಗೆ ದುಡ್ಡು ಬೇಕಂದರೆ ಈ ಕೆಲಸ ಮಾಡು, ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಡೌಟ್ ಬರಬಾರ್ದು ಅಂತ ಹೇಳಿ ರೋಹಿಣಿನೂ ಒಳ್ಳೆ ಪ್ಲ್ಯಾನ್ ಕೊಡ್ತಾಳೆ. ಸರಿ ಆಯಿತು ಆಗಲಿ ಅಂಥೇಳಿ ಇವನು ಸಹ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ಕಾಗೆ ಸುಬ್ಬ ಸರಿ ಆಯಿತು ಹುಡುಗರನ್ನ ನಾಳೆ ರೆಡಿ ಮಾಡಿರ್ತೀನಿ ಅಂದಾಗ, ಇಲ್ಲ ಕಾಗೆ ನಾನೇ ಹೋಗ್ಬೇಕು ಅನ್ಕೊತಾ ಇದ್ದೀನಿ ಅಂತೇಳಿ ಇವನು ಅಂತಾನೆ. ಅದಕ್ಕೆ ನೀನು ಹೋದರೆ ಚೆನ್ನಾಗಿರೋದಿಲ್ಲ, ನಮ್ಮ ಹುಡುಗರೇ ಹೋಗ್ತಾರೆ, ಆ ಕಸ್ಬೆಲ್ಲ ನಿನ್ಗೆ ಗೊತ್ತಿರಲ್ಲ, ನನ್ನ ಮಾತು ಕೇಳು ಅಂದಾಗ, ಇಲ್ಲ ಇಲ್ಲ ಯಾಕೋ ನಾನೇ ಮಾಡಬೇಕು ಅನ್ಕೊತಾ ಇದ್ದೀನಿ ಅಂತ ದಿನೇಶ ಅಂತಾನೆ. ಸರಿ ಆಯಿತು ನೀನೇ ಮಾಡಬೇಕಂದ್ರೆ ನೀನೇ ಮಾಡು, ಆದರೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರಬೇಕು, ಮೊದಲು ಕಳ್ತನ ಮಾಡಿರಬೇಕು, ಯಾವ ಥರ ಕಳ್ತನ ಮಾಡ್ತೀಯ ಏನೋ ಅದು ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಈ ಕಡೆ ಅಂತಾರೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಇವರು ಕಳ್ತನಕ್ಕೆ ರೆಡಿ ಆಗೋಕ್ಕೆ ಇವರು ಸಹ ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಶಾಂತಿ ಡ್ಯಾನ್ಸ್ ಕ್ಲಾಸ್ಗೆ ಬಂದು ಡ್ಯಾನ್ಸನ್ನು ಹೇಳ್ಕೊಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲೊಬ್ಬರು ಸ್ಟೂಡೆಂಟು ನನಗೆ ನೀರು ದಾಹ ಆಗ್ತಾಯಿದೆ ಅಂತಾರೆ. ಒಂದು ಸ್ಟೂಡೆಂಟ್ ಕೇಳಿದ್ಮೇಲೆ ಇನ್ನು ಪಕ್ಕದಲ್ಲಿರೋ ಎಲ್ಲರೂ ಸಹ ನನಗೂ ನೀರು ದಾಹ ಆಗ್ತಿದೆ ಅಂತ ಹೇಳಿ ಎಲ್ಲರೂ ಕೇಳಿದಾಗ, ಇದೇನಿದು ಬಂದು ಹತ್ತು ನಿಮಿಷಕ್ಕೆ ಮತ್ತೆ ನೀರು ನೀರು ಅಂತಿದ್ದೀರಾ, ಚಿಕ್ಕ ಮಕ್ಳು ಕೇಳ್ದಂಗೆ L K G U K G ಮಕ್ಳು ಕೇಳ್ದಂಗೆ ಎಷ್ಟು ಸಲ ಅಂತ ನೀರಿಗೆ ಹೋಗ್ತೀರಾ, ಎಷ್ಟು ಸಲ ಅಂತ ಬರ್ತೀರಾ ಅಂತ ಹೇಳಿ, ಸರಿ ಹತ್ತು ನಿಮಿಷ ಬ್ರೇಕ್ ತೊಗೊಳ್ಳಿ ಅಂತ ಹೇಳಿ ಎಲ್ಲರನ್ನೂ ಬೈದು ಬ್ರೇಕಿಗೆ ಕಳಿಸ್ಬಿಡ್ತಾಳೆ. ಈ ಕಡೆ ನನಗೆ ಬಾದಾಮಿ ಹಾಲು ತೊಗೊಬಾ ಅಂತಂದಾಗ, ಈ ಕಡೆ ಕಸ್ತೂರಿ ಜ್ಯೂಸ್ ತೊಗೊಬರಲ್ಲ ಅಂದಾಗ, ಅದೆಲ್ಲ ಏನು ಬೇಡ ಬಾದಾಮಿ ಹಾಲೇ ತೊಗೊಬಾ, ನಂಗೆ ಬಾದಾಮಿ ಹಾಲೇ ಬೇಕು ಹೋಗಿ ತೊಗೊಬಾ ಅಂತಾರೆ. ಅದಕ್ಕೆ ಈ ಕಡೆ ಕಸ್ತೂರಿ ನನ್ನ ಮನೇಲಿ ನನ್ನ ರಾಜ್ಯ ಬರಲ್ಲ ಇವಳ್ದು ರಾಜ್ಯ ಬರ ಅಂತೇಳಿ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಅದಕ್ಕೆ ಈ ಕಡೆ ಶಾಂತಿ ನಿನ್ನ ಮನೆಯೇ ಆಗಿರ್ಬೋದು, ಆದರೆ ಆಡೋಳು ನಾನು, ಮುಖ್ಯಮಂತ್ರಿಗಳು ಒಬ್ಬರಾದ್ರೂ ಎಷ್ಟು ಕೋಟಿ ಜನಗಳನ್ನ ಮೇನ್ ನೋಡೋದಿಲ್ಲ ಅವರು ಅಂಥೇಳಿ ಮಾತಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ಇಬ್ಬರು ಸ್ಟೂಡೆಂಟ್ಸ್ ಬಂದು ರೊಮ್ಯಾನ್ಸ್ ಮಾಡ್ತಾ ಇರ್ತಾರೆ ನೀರು ಕುಡಿಯೋ ಜಾಗದಲ್ಲಿ. ನಡಿ ಔಟ್ ಸೈಡ್ ಹೋಗೋಣ ಅಂತೇಳಿ ಹುಡ್ಕ ಕೇಳಿದಾಗ, ಇಲ್ಲ ಇಲ್ಲ ಕ್ಲಾಸ್ ಇದೆ ಮೇಡಮ್ ಬೈತಾರೆ ಅಂಥೇಳಿ ಅಂತ ಇರ್ತಾರೆ. ಇಲ್ಲ ಆಚೆಗಡೆ ಹೋಗ್ಬೇಕು ಅನ್ಕೋ ಹೋಗೋಣ ನಡಿ ಅಂತೇಳಿ ಇವರು ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಕಸ್ತೂರಿ ಮತ್ತು ಶಾಂತಿ ಮಾತಾಡ್ಕೊಂಡು ಕೂತಿರ್ತಾರೆ. ಅದೇ ಟೈಮ್ಗೆ ಸೂರ್ಯ ಬರ್ತಾನೆ. ಆ ಕಸ್ತೂರಿ ಆಂಟಿ ಬನ್ನಿ ಅಂತ ಹೇಳಿ ಕರೆದಾಗ, ಏನು ಸೂರ್ಯ ಫ್ರೂಟ್ಸ್ ಸಮೇತ ಬಂದಿದೆಯಾ ಅಂತ ಅಂದಾಗ, ಹೌದು ನಿಮಗೆ ಕಾರ್ಡ್ ಕೊಡೋಕೆ ಬಂದಿದ್ದೀನಿ ಅಂತಾನೆ. ಫ್ರೂಟ್ಸು, ಹೂವು, ಹಣ್ಣು, ಸ್ವೀಟ್ಸು ಎಲ್ಲ ತೊಗೊಂಬಂದಿದ್ದೀನಿ, ಅದು ಕಾರ್ಡ್ ಸಮೇತ ತೊಗೊಂಬಂದಿದ್ದೀನಿ ಅಂತೇಳಿ ಅಂತಾನೆ. ಅದಕ್ಕೆ ಕಸ್ತೂರಿ ಖಂಡಿತವಾಗ್ಲೂ ಬರ್ತೀನಿ ನಾನು ಅಂತೇಳಿ ಅಂತಾರೆ. ಬಂದು ಮುಂದೆನೇ ಕೂತ್ಕೊಂಡು ಪೇಡ ತಿನ್ಕೊಂಡು ಹೊಟ್ಟೆ ತುಂಬ ಹೋಗಬೇಕು ಅಂತೇಳಿ ಅಂದಾಗ, ಹೌದು ಹೌದು ಮುಂದೆನೇ ಕೂತ್ಕೊಳ್ಳೋಕೆ ಅಲ್ಲಿ ಚೇರ್ ಗತಿ ಇರುತ್ತೆ ಇಲ್ವ ಅಂಥೇಳಿ ಶಾಂತಿ ಅಂತಾಳೆ. ಆ ಥರ ಎಲ್ಲ ನೋಡಬಾರ್ದು ಸಕ್ಕರೆ, ಇರೋರು ಇಲ್ದಿರೋರು ಎಲ್ಲ ಒಂದೇ ಅಲ್ಲ, ಇವತ್ತು ದೇವ್ರು ಕೊಟ್ಟಿಲ್ಲ ಖಂಡಿತವಾಗ್ಲೂ ನಾಳೆ ದಿವಸ ಅವ್ರಿಗೂ ಒಂದು ಅನ್ನೋದು ಬರೇ ಬರುತ್ತೆ. ಆ ಥರ ಎಲ್ಲ ಮಾತಾಡೋಕೆ ಹೋಗಬೇಡ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಂತ್ಕೊಳಕ್ಕೆ ಜಾಗ ಇರುತ್ತೆ ಅಲ್ಲ ಮುಂದ್ಗಡೆ ಅಂತೂ ಫ್ರಂಟಲ್ಲಿ ನೀನೇ ನಿಂತ್ಕೊಂಡು ನಡೆಸ್ಬೇಕು ಅದನ್ನು. ನಮ್ಮ ಸಕ್ಕರೆ ಅವರೇ ಮುಂದೆ ನಿಂತ್ಕೊಂಡು ಮದುವೆ ನಡೆಸ್ಕೊಡ್ತಾ ಇರೋದು, ಹಂಗೆಲ್ಲ ಏನೂ ಇಲ್ಲ ಅಂಥೇಳಿ ಶಾಂತಿ ಅಂತೇಳಿ. ಸರಿ ಆಯಿತು ಇರು ಕಸ್ತೂರಿ ಒಂದು ನಿಮಿಷ ಬರ್ತೀನಿ ಅಂಥೇಳಿ ಒಂದು ಸ್ವಲ್ಪ ದುಡ್ಡನ್ನು ತೊಗೊಂಬಂದು ಕೊಡ್ತಾಳೆ. ಏನು ಶಾ ಆಂಟಿ ಏನಿದು ಅಂದಾಗ, ಮದುವೆ ಮನೆ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತಾರೆ. ಮದುವೆ ಮಾಡೋದೇನು ಅಷ್ಟೊಂದು ಸುಲಭ ಕೆಲಸ ಅಲ್ಲ. ತುಂಬ ಜನ ಮದುವೆಗೆ ಏನು ಇದೆಯೋ ಏನಿಲ್ಲೋ ಅಂತ ಹಾಡ್ಕೊಳ್ಳೋಕ್ಕೆ ಬರ್ತಾರೆ ಅಂಥವ್ರ ಮಧ್ಯೆ ನನ್ನದೊಂದು ಪುಟ್ಟ ಸಹಾಯ, ಎಲ್ಲ ಜವಾಬ್ದಾರಿ ನೀನೇ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದೆಯಾ, ನಂದು ಒಂದು ಸ್ವಲ್ಪ ಇರಲಿ, ಏನಾದರೂ ಖರ್ಚಿಗಾಗುತ್ತೆ ಒಂದು ಸ್ವಲ್ಪ ದುಡ್ಡು ಇಟ್ಕೊ ಅಂತ ಹೇಳಿ ದುಡ್ಡನ್ನು ಕೊಡ್ತಾರೆ. ಈ ಕಡೆ ಶಾಂತಿನೂ ಸಹ ಕಸ್ತೂರಿನ ಗುರಾಯಿಸ್ತಾ ಇರ್ತಾರೆ. ಸರಿ ಆಂಟಿ ಆಯಿತು, ತಪ್ಪದೆ ಬರಬೇಕು ಅಂತ ಹೇಳಿ ದುಡ್ಡನ್ನ ತೊಗೊಂಡು ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿರೋದನ್ನು ಮೀನಾ ಸೂರ್ಯಗೆ ಹೇಳೋದಕ್ಕೆ ಮುಂಚೆ ಯಾವ ರೀತಿ ಸೂರ್ಯ ಗೊತ್ತಾಗುತ್ತೆ ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.